ವಿಧಾನ ಪರಿಷತ್ನಲ್ಲಿ ನಡೆದಿರ್ತಕ್ಕಂಥ ಘಟನೆ ಏನಿದೆ, ಅದರ ಇಮ್ಮಿಡಿಯೇಟಾಗಿ ನಮ್ಮ ಗೌರವಾನ್ವಿತ ಸಭಾಪತಿಗಳು ಒಂದು ಹೇಳಿಕೆಯನ್ನು ಕೊಟ್ಟರು. ಕಲಾಪ ಮುಗಿದೋಗಿದೆ, ಆದ್ದರಿಂದ ನಾನು ಅದ್ರ ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡಲ್ಲ ಅಂತ ಹೇಳಿದರು. ಮತ್ತು ನನಗೆ ಒಂದು ಮೀಡಿಯಾದಲ್ಲಿ ನೋಡಿದೆ, ಫೇಕ್ ಇನ್ಸಿಡೆಂಟ್ಸ್ನೆಲ್ಲ ನಾನು ಇದು ಮಾಡಲಿಕ್ಕೆ ಆಗೋದಿಲ್ಲ, ಕನ್ಸಿಡರೇಷನ್ ತಗೊಳಕ್ಕಾಗಲ್ಲ ಅಂತಕ್ಕಂಥ ಒಂದು ಹೇಳಿಕೆ ನಾನು ದೃಶ್ಯ ಮಾಧ್ಯಮದಲ್ಲಿ ನೋಡಿದೆ. ಸರಿ, ನನ್ನ ಅಭಿಪ್ರಾಯ ಇಷ್ಟನೇ. ವಿಧಾನ ಪರಿಷತ್ತು, ವಿಧಾನಸಭೆ ಇವೆಲ್ಲ ಏನಿದೆ, ಪಾರ್ಲಿಮೆಂಟ್ ಏನಿದೆ, ಇವೆಲ್ಲವೂ ಕೂಡ ನಮ್ಮ ಕಾನ್ಸ್ಟಿಟ್ಯೂಷನ್ ವ್ಯಾಪ್ತಿಯೊಳಗೆ ಬರ್ತಕ್ಕಂಥದ್ದು. ಸ್ಪೀಕರ್ ಏನಿರ್ತಾರೆ, ಇವರು 6ನೇ ಸ್ಥಾನದಲ್ಲಿ ಬರ್ತಾರೆ. ಪ್ರೈರಾಗಿಟಿ ಒಳಗೆ 6th ಪ್ಲೇಸಲ್ಲಿ ಬರ್ತಾರೆ ಇಂಡಿಯಾದಲ್ಲಿ ಸ್ಪೀಕರ್ ಆದವರು. ಕಲಾಪದ ನಂತರ ಕೂಡ ಏನಾದರೂ ಸದನದ ಒಳಗೆ ಘಟನೆ ನಡೆದರೆ ಅದನ್ನು ಎನ್ಕ್ವೈರಿ ಮಾಡುವಂಥದ್ದು, ಅದ್ರ ಬಗ್ಗೆ ತನಿಖೆಗೆ ಒಳಪಡಿಸಿ ಕ್ರಮ ತೆಗೆದುಕೊಳ್ತಕ್ಕಂಥ ಹಕ್ಕು ಮತ್ತು ಜವಾಬ್ದಾರಿ ಎಲ್ಲವೂ ಕೂಡ ಸಭಾಪತಿಗಳಿಗಿದೆ. ಸಭಾಪತಿಗಳು ಅದನ್ನು ಎನ್ಕ್ವೈರಿ ಕಂಡಕ್ಟ್ ಮಾಡಬೇಕು. ಅದರೊಳಗೆ ಯಾರು ತಪ್ಪಿತಸ್ಥರು ಅವರಿಗೆ ಶಿಕ್ಷೆ ಕೊಡಬೇಕು, ಆ ಹಕ್ಕು ಅವರಿಗಿದೆ, ಕಾನ್ಸ್ಟಿಟ್ಯೂಷನ್ ಕೊಟ್ಟಿದೆ ಅವರಿಗೆ. ಅದು ಕಲಾಪದ ವ್ಯಾಪ್ತಿಯೊಳಗೆ ಬರೋದಿಲ್ಲ ಅಂತ ಹೇಳಿ ಅದರಿಂದ ಹೊರಗೆ ಬರೋಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ನನ್ನ ಸ್ಟ್ಯಾಂಡು. ಈ ನಿಟ್ಟಿನಲ್ಲಿ ನಾನು 26ನೇ ತಾರೀಕು ಅವರ ಸೆಕ್ರೆಟರಿ ಅವರಿಗೆ, ಸಭಾಪತಿಗಳ ಸೆಕ್ರೆಟರಿ ಅವರಿಗೆ ನಾನು ಮನವಿ ಕೊಟ್ಟಿದ್ದೀನಿ. ಇದನ್ನು ನೀವು ಎನ್ಕ್ವೈರಿ ಮಾಡಬೇಕು. ಯಾವಾಗ ಅನ್ಯಾಯಕ್ಕೆ ಒಳಗಾಗಿರ್ತಾನೆ, ಆ ಅನ್ಯಾಯಕ್ಕೆ ಒಳಗಾಗಿದ್ದವರಿಗೆ ರಕ್ಷಣೆ ಸಿಗೋದಿಲ್ಲ ಅಂದಾದಾಗ ಅವರು ಹೊರಗಡೆ ಹೋಗಿ ಕಂಪ್ಲೇಂಟ್ ಕೊಡೋದಾಗಲಿ ನ್ಯಾಯ ತೋರಿಸ್ಕೊಡತಕ್ಕಂಥದ್ದಕ್ಕೆ ಅವಕಾಶ ಇದೆ, ಅವು ಕೊಡಲೇಬೇಕಾಗತ್ತೆ. ಆದ್ದರಿಂದ ಇದನ್ನು ಅವರೇ ಮಾಡಬೇಕು ಅನ್ನೋದ್ರ ಅದರ ಎಕ್ಸ್ಪ್ಲನೇಷನ್ ನಂದೇನಂತ ಹೇಳಿದರೆ, ಘಟನೆ ಕಲಾಪದ ನಂತರವೂ ಕೂಡ ಅಲ್ಲಿ ಮಾರ್ಷಲ್ಸ್ ಇದ್ದರು, ಸ್ಟಾಫ್ ಇದ್ದರು, ಸದಸ್ಯರಿದ್ದರು, ಎರಡೂ ಪಕ್ಷದ ಸದಸ್ಯರಿದ್ದರು. ಮೀಡಿಯಾದವ್ರು ನೀವು ಮೇಲ್ಗಡೆಯಿಂದ ಝೂಮಲ್ಲಿ ಮಾಡಿದ್ದೀರಿ, ನೋಡಿದ್ದೀರಿ, ನೀವು ಘಟನೆಗಳನ್ನು ಏನು ಅಂತ ನೋಡಿದ್ದೀರಿ. ಯಾರಿಗೆ ಅನ್ಯಾಯ ಆಗಬೇಕಾಯಿತೋ ಅದೇ ಅನ್ಯಾಯ ಹೋಗ್ಬಿಟ್ಟಿದೆ. ಅದಕ್ಕೆ ನನ್ನ ವ್ಯಾಪ್ತಿಗೆ ಬರಲ್ಲ ಅಂತ ಹೇಳಿಬಿಟ್ರೆ ಅವರು ಎಲ್ಲರೂ ಒಂದು ಕಡೆ ನ್ಯಾಯ ಕೇಳೋದಕ್ಕೆ ಹೋಗಲೇಬೇಕಾಗತ್ತೆ. It's a duty on them. ಅವರು ನ್ಯಾಯ ಪಡ್ಕೊಳ್ಳೋದಕ್ಕೆ ಠಾಣೆಗೆ ಹೋಗಿದ್ದಾರೆ, ಕೇಳಿದ್ದಾರೆ. ನಾನು ಹೇಳ್ತಕ್ಕಂಥದ್ದು, ಅವರು ಎನ್ಕ್ವೈರಿ ಮಾಡೋದನ್ನು ಅದನ್ನು ನಾನೇ ಎನ್ಕ್ವೈರಿ ಮಾಡ್ತೇನೆ. ಅಲ್ಲಿ ಯಾರ್ಯಾರು ಸದಸ್ಯರಿದ್ದರು, ಯಾರ್ಯಾರು ಮಾರ್ಷಲ್ಸ್ ಇದ್ದರು, ಯಾರು ನಮ್ಮ ಸ್ಟಾಫ್ ಇದ್ದರು, ಅವ್ರ ಹತ್ರ ನಾನು ಹೇಳಿಕೆ ಪಡ್ಕೋತೇನೆ. ಮತ್ತು ಯಾರು ಅದನ್ನು ಮೀಡಿಯಾದವರು ರೆಕಾರ್ಡ್ ಮಾಡ್ಕೊಂಡಿದ್ದಿದ್ರೆ, ಮೀಡಿಯಾದವರು ಅಥವಾ ಸದಸ್ಯರು ಅದನ್ನು ತರಿಸ್ಕೊಂಡು ಎನ್ಕ್ವೈರಿ ಮಾಡಿ ಯಾರು ಏನು ಹೇಳಿದ್ದಾರೆ ಅನ್ನೋದನ್ನು ತರಿಸ್ಕೊಂಡು ಅದನ್ನು FSL ರಿಪೋರ್ಟಿಗೆ ಕಳಿಸಿ ಅದರ ಮೇಲೆ ಅವರೊಂದು ಆದೇಶವನ್ನು ಮಾಡಬೇಕಾಗಿತ್ತು ಅನ್ನೋದು. ರಾಜಿ ಸಂಧಾನ ಅವ್ರು ಮಾಡೋದು ಅದು ಅವ್ರಿಗೆ ಸಂಬಂಧಪಟ್ಟು, ಅದು ನಾನು ಹೇಳ್ತಕ್ಕಂಥದ್ದಲ್ಲ, ಅದು ಅವ್ರ ವಿವೇಚನೆಗೆ ಬಿಟ್ಟಿದ್ದು. ಬಟ್ ಅನ್ಯಾಯಕ್ಕೊಳಗಾದವರಿಗೆ ರಿಲೀಫ್ ಇಲ್ಲ ಅಂತಂದರೆ ಯಾರಿಗೋ ಒಬ್ಬರಿಗೆ ಏನಾಗಿದೆ, ಎರಡೂ ಘಟನೆಗಳು ಇಡೀ ರಾಜ್ಯಾದ್ಯಂತ ಬಂದುಬಿಟ್ಟಿದೆ, ಸ್ಟೇಟ್ ಲೆವೆಲಲ್ಲೂ ಬಂದಿದೆ, ನ್ಯಾಷನಲ್ ಲೆವೆಲಲ್ಲೂ ಬಂದೋಗಿದೆ. ಇದಕ್ಕೆ ನನಗೆ ಸಂಬಂಧ ಇಲ್ಲ, ಸಂಬಂಧ ಇದ್ದವ್ರು ಸಂಬಂಧ ಇಲ್ಲ ಅಂತ ಹೇಳೋ ಪ್ರಶ್ನೆ ಬರೋದಿಲ್ಲ ಅಂತಕ್ಕಂಥದ್ದು ನನ್ನ ಸ್ಟ್ಯಾಂಡು. ಆದ್ದರಿಂದ ನಾನು ಅವರಿಗೆ ಮನವಿಯನ್ನು ಕೊಟ್ಟಿದ್ದೇನೆ, ಅವರು ಎನ್ಕ್ವೈರಿ ಮಾಡಬೇಕು.